ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ಸಾವನ್ನಪ್ಪುತ್ತಾರೆ ಅಂತ ಅನ್ಕೊಂಡಿರ್ತಕ್ಕಂತಹ ಶರು ಸಕಲೇಶ್ಪುರಕ್ಕೆ ಬರ್ತಿದ್ದಾರೆ. ಹಾಗಾದರೆ ಇಲ್ಲಿ ಸಕಲೇಶ್ಪುರದಲ್ಲಿ ಇಲ್ಲಿ ಶರುಗೆ ಬಿಗ್ ಶಾಕ್ ಆದಿದ್ಯಾ? ಅದರ ನಡುವೆ ಆ ಕಡೆ ದೃಷ್ಟಿ ಮತ್ತೊಮ್ಮೆ ಕಾಣೆ ಆಗಿದ್ದಾರೆ. ಹಾಗಾದರೆ ದತ್ತನ ಮುಂದೆ ದೃಷ್ಟಿ ಪ್ರತ್ಯಕ್ಷಳಾಗಿದೆ. ದೃಷ್ಟಿ ಮುಚ್ಚಿಟ್ಟಿರ್ತಕ್ಕಂಥ ಅಸಲಿ ಬಣ್ಣದ ಸತ್ಯ ಬಟಾಬೈಲಾಗ್ತಿದ್ಯಾ? ಏನಾಯಿತು, ಏನು ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ದತ್ತ ಒಂದಾಗ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ದೃಷ್ಟಿಯ ಪ್ರೀತಿ ಇಲ್ಲಿ ದತ್ತನಿಗೆ ಅರ್ಥ ಆಗ್ತದೆ. ದೃಷ್ಟಿ ಒಂದು ಕ್ಷಣ ಕಾಣಿ ಆದರೂ ಕೂಡ ಇಲ್ಲಿ ದತ್ತನಿಗೆ ಅದು ಯಾವ್ದನ್ನ ಕೂಡ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ನಿಜವಾಗ್ಲೂ ಕೂಡ ಸಂಕಟ ಪಟ್ಬಿಡ್ತಾರೆ. ಅಷ್ಟು ಮಟ್ಟಿಗೆ ದೃಷ್ಟಿ ಮೇಲೆ ದತ್ತನಿಗೆ ಪ್ರೀತಿ ಇದೆ. ಆ ಒಂದು ಸತ್ಯ ದತ್ತನಿಗೆ ಗೊತ್ತಾಗ್ತದೆ ಅಂತಾನೆ ಹೇಳ್ಬೋದು. ಯಾವಾಗ ಇಲ್ಲಿ ದೃಷ್ಟಿ ಆನೆಯ ದಾಳಿಯಿಂದ ಇಲ್ಲಿ ದತ್ತನನ್ನ ಕಾಪಾಡ್ಕೊಂಡ್ಲು, ಇಲ್ಲಿ ದತ್ತನಿಗೆ ಒಂದು ಸತ್ಯ ಗೊತ್ತಾಗತ್ತೆ. ಅದು ದೃಷ್ಟಿಯನ್ನ ಕಿಡ್ನಾಪ್ ಮಾಡಿಸಿರೋದು ಬೇರೆ ಯಾರೂ ಅಲ್ಲ, ಒಂದು ಲೇಡಿ. ಆ ಲೇಡಿ ಯಾರು ಅಂತ ತಿಳ್ಕೊಂಡು ಆಕೆಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದರ ನಡುವೆ ಇಬ್ರು ಕೂಡ ಕಾಡಿಂದ ಹೋಗಬೇಕು ಅನ್ಕೊಂಡ್ರೆ ಕತ್ಲಾಗತ್ತೆ, ದಾರಿ ತಪ್ಪು ಹೋಗುತ್ತೆ. ಅದೇ ಕಾರಣಕ್ಕೆ ಅಲ್ಲೇ ಅವತ್ತು ಉಳ್ಕೋಬೇಕಾಗತ್ತೆ. ಅದರ ನಡುವೆ ಇಲ್ಲಿ ದೃಷ್ಟಿ ಹತ್ರ ದತ್ತ ಒಂದು ಮಾತು ಕೇಳ್ತೀನಿ ಅಂತ ಹೇಳಿದಾಗ ಅಲ್ಲಿ ದೃಷ್ಟಿ, ನೀವು ಆ ಒಂದು ವಿಷಯನ ಕೇಳ್ತೀನಿ ಅಂತ ಹೇಳಿದ್ರೆ ಅದನ್ನು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಯಾಕಂದರೆ ನಾನು ನನ್ನ ಮನಸ್ಸಿನ ಮಾತನ್ನು ನಿಮ್ಮ ಹತ್ರ ಕೇಳಿದೆ, ನೀವು ನಿಮ್ಮ ಮನಸ್ಸಿನ ಮಾತನ್ನು ನನ್ನ ಹತ್ರ ಹೇಳ್ಕೊಂಡ್ರಿ, ಅದು ನನ್ನ ಮನಸ್ಸಿಗೆ ಬೇಜಾರಾಯಿತು. ಹಾಗಾಗಿ ನಾನು ಹೊರಗಡೆ ಇದ್ದೆ. ಆ ಒಂದು ಹೊರಗಡೆ ಇದ್ದದ ಕಾರಣನೇ ಇಷ್ಟೆಲ್ಲ ನಡೆದು ಹೋಗ್ಬಿಡ್ತು. ನಾನು ಆ ಕ್ಷಣ ಆ ರೀತಿ ತೀರ್ಮಾನ ತಗೊಳ್ದೇ ಇದ್ದಿದ್ರೆ, ಆಚೆ ಇರ್ದೇ ಇದ್ದಿದ್ರೆ ಇದು ಯಾವುದು ಕೂಡ ನಡೀತಾ ಇರಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಅದನ್ನು ಮಾತಾಡೋದ್ರಿಂದ ಮತ್ತಷ್ಟು ಕಸಿವಿಸಿ ಆಗುತ್ತೆ, ಅದನ್ನು ಮಾತನಾಡೋದೇ ಬೇಡ ಅಂತ ಹೇಳ್ಬಿಡ್ತಾರೆ. ಆದರೆ ಇಲ್ಲಿ ದತ್ತ, ನಾನು ಮಾತಾಡ್ತಿರೋದು ಆ ಬಗ್ಗೆ ಅಲ್ಲ, ನಿಜ ಒಂದು ಮಾತಿನ ಹೇಳ್ತೀನಿ ನೋಡು ದೃಷ್ಟಿ, ನಿನ್ನನ್ನು ನಾನು ಕೋಪದಿಂದ ಮದುವೆ ಆದೆ, ನಿನ್ನ ಮೇಲೆ ಸೇಡ್ ತೀರಿಸ್ಕೋಬೇಕು, ನಿನಗೆ ಶಿಕ್ಷೆ ಕೊಡಬೇಕು ಅಂತ ಮದುವೆ ಆದ. ನೀನು ನನ್ನ ಮದುವೆ ವಿಷಯದಲ್ಲಿ ನಡ್ಕೊಂಡಿದ್ದ ರೀತಿ ಖಂಡಿತವಾಗ್ಲೂ ನನ್ನ ಮನಸ್ಸಿಗೆ ಘಾಸಿ ಮಾಡ್ತು. ಆ ಒಂದು ವಿಷಯವಾಗಿ ನಿಜವಾಗ್ಲೂ ನನ್ನ ಬಗ್ಗೆ ನಿನ್ನ ಬಗ್ಗೆ ಕೋಪ ಆಯಿತು, ಸಿಟ್ಟಿತ್ತು, ನಿನ್ನ ಶಿಕ್ಷೆ ಕೊಡಬೇಕು ಅಂತಾನೆ ಅನ್ಕೋತಿದ್ದೆ. ಆದರೆ ನಿನಗೆ ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಕೂಡ ನನ್ನ ಮನಸ್ಸು ಕದಲು ಹೋಗುತ್ತೆ, ಏನಾಗೋಯ್ತು ಅಂತ ಹೆದರಿಕೆ ಆಗುತ್ತೆ, ನೀನು ಆರಾಮಾಗಿರಬೇಕು ಅನ್ಸುತ್ತೆ. ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಏನಾಗಿದೆ, ನಿನ್ನ ಮೇಲೆ ಪ್ರೀತಿ ಆಗೋಯ್ತಾ ಅಂತ ಅನ್ನಿಸ್ತಾ ಇತ್ತು. ಆದರೆ ಇಲ್ಲ, ಯಾವುದೇ ಕಾರಣಕ್ಕೂ ನನಗೆ ನಿನ್ನ ಬಗ್ಗೆ ಆ ರೀತಿ ಯಾವುದೇ ರೀತಿ ಪ್ರೀತಿ ಇಲ್ಲ ಅಂತ ನನಗೆ ನಾನೇ ಸಮಾಧಾನ ಮಾಡ್ಕೋತಾ ಇದ್ದೆ. ಆದರೆ ಇದನ್ನೆಲ್ಲ ಆಗ್ತಿರೋದನ್ನು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನನಗೆ ಅನ್ನಿಸ್ತದೆ, ನಿಜವಾಗ್ಲೂ ನಾನು ನಿನ್ನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ. ಆ ರೀತಿ ಇಲ್ಲದೆ ಇದ್ದಿದ್ರೆ ಖಂಡಿತವಾಗ್ಲೂ ನಾನು ನಿನ್ನನ್ನು ಮದುವೆನೇ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ನೀನು ನನಗೆ ಮಾಡಿದ ಮೋಸಕ್ಕೆ ನಿನ್ನ ಮದುವೆ ಆಗಬೇಕು ಅನ್ನೋದು ಏನೂ ಇರಲಿಲ್ಲ. ಆದರೆ ಆ ಕ್ಷಣ ನಿನಗೆ ಶಿಕ್ಷೆ ಕೊಡಬೇಕು ಅನ್ನೋ ಮನಸ್ಥಿತಿಯಿಂದ ಮದುವೆ ಆದರೆ ಅದು ಯಾರಿಗೂ ಗೊತ್ತು, ಮನಸ್ಸಲ್ಲಿ ಪ್ರೀತಿ ಇದ್ದು ಮದುವೆ ಆಗಿರ್ಬೋದು.
ಜೊತೆಗೆ ನಾನು ಯಾರನ್ನ ಕೂಡ ಹೆಣ್ಮಕ್ಳನ್ನ ಹತ್ರ ಕರ್ಕೋತಾ ಇರಲಿಲ್ಲ, ದ್ವೇಷ ಮಾಡ್ತಿದ್ದೆ. ಅಂಥದ್ರಲ್ಲಿ ನಿನ್ನ ಸ್ನೇಹಿತೆಯಾಗಿ ಒಪ್ಕೊಂಡೆ, ತುಂಬ ಬೇಗನೆ ನಾನು ಹಚ್ಕೊಂಡ್ಬಿಟ್ಟೆ. ಜೊತೆಗೆ ನನ್ನ ಮನಸ್ಸಿನ ಮಾತನ್ನು ಸೀಮಾ ಹತ್ರ ಕೂಡ ಅಷ್ಟು ಮಟ್ಟಕ್ಕೆ ನಾನು ಹೇಳ್ಕೊಂಡಿಲ್ಲ, ಅಷ್ಟು ಕ್ಲೋಸ್ ಆಗಿರಲಿಲ್ಲ ಅನಿಸುತ್ತೆ. ಆದರೆ ನಿನ್ನ ಹತ್ರ ನನ್ನ ಮನಸ್ಸು ಬಿಚ್ಚಿ ಮಾತಾಡಿದೆ. ಇವತ್ತು ನಾನು ತುಂಬಾ ಮನಸ್ಸಿಂದ ಹತ್ರ ಆಗಿದ್ದೀನಿ ಅಂದರೆ ಅದು ನಿನ್ನ ಹತ್ರ ಮಾತ್ರ. ನಿಜವಾಗ್ಲೂ ನನಗೆ ನಿನ್ನ ಬಗ್ಗೆ ಪ್ರೀತಿ ಆಗಿದೆ. ಖಂಡಿತವಾಗ್ಲೂ ಶಿಕ್ಷೆ ಕೊಡ್ತೀನಿ ಕೊಡ್ತೀನಿ ಅಂತಾನೆ ಬಂದೇ ಹೊರತು ಒಂದಿನ ಕೂಡ ಶಿಕ್ಷೆ ಕೊಡಲಿಲ್ಲ. ನೀನು ಕಷ್ಟದಲ್ಲಿ ಇರಬೇಕಿದ್ರೆ ನಾನು ನಿನ್ನನ್ನು ಕಾಪಾಡಿಕೊಂಡೆ. ನಿನಗೆ ಒಂದು ಕ್ಷಣ ಹೆಚ್ಚು ಕಡಿಮೆ ಆದರೂ ಅದನ್ನು ಸಹಿಸೋಕೆ ನನ್ನಿಂದ ಸಾಧ್ಯ ಆಗಲಿಲ್ಲ. ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಿದ್ರೆ ನಂಗೆ ಅರ್ಥ ಆಗ್ತದೆ ನಾನು ನಿನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತ. ಹೌದು, ಏನು ದೃಷ್ಟಿ ಪ್ರೀತಿ ಮಾಡ್ತಿದ್ದೀನಿ ಅಂದಾಗ ಬಂದು ತಲೆ ಮೇಲೆ ಕುತ್ಕೋಬೇಕು ನೀನು, ಅಂತಂದ್ರೆ ಸುಮ್ಮನಿದೆಯಲ್ಲ ಅಂತ ತಿರ್ಕೋತಾರೆ. ಬಟ್ ಆಲ್ರೆಡಿ ದೃಷ್ಟಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಖಂಡಿತ ಮಲ್ಕೊಂಡಿದ್ದಕ್ಕೆ ಬಚಾವಿಲ್ಲ ಅಂದರೆ ಕೇಳಿಸ್ಕೊಂಡ್ರೆ ತಲೆ ಮೇಲೆ ಬಂದು ಕುತ್ಕೊಂಡ್ಬಿಡ್ತಿದ್ಲು ಅಂತ ದತ್ತ ಅನ್ಕೋತಾರೆ. ಒಂದು ಕ್ಷಣ ಪ್ರೀತಿಯನ್ನು ಒಪ್ಕೊಂಡಂತಹ ದತ್ತ ಮರುಕ್ಷಣನೇ ಇಲ್ಲ, ಪ್ರೀತಿ ಗೀತಿ ಏನೂ ಇಲ್ಲ, ನಿಜವಾಗ್ಲೂ ಕೂಡ ಒಂದು ಹೆಣ್ಮಕ್ಳು ನಮ್ಮ ಹತ್ರ ಮೋಸ ಮಾಡ್ತಾರೆ, ನೀನು ಕೂಡ ಮೋಸ ಮಾಡ್ಬೋದು, ಒಂದಷ್ಟು ದಿನ ಇದ್ದು ಹೊಟ್ಟೋಗ್ಬೋದು, ಇಲ್ಲ ನಿಮ್ಮ ಹತ್ರ ಹೇಳ್ಕೊಂಡಷ್ಟು ನೀವು ನಮಗೆ ಮೋಸ ಮಾಡಿಬಿಡ್ತೀರಾ ಅಂತ ಮತ್ತೆ ಹಾಗೆ ಅನ್ಕೋತಿದ್ದಾರೆ. ನಂತರ ಆ ಕಡೆ ಶರು ಅಂತೂ ಗಂಡನ ಮುಂದೆ ದೀಪ ಆರಿಸಿ ದೀಪದ ಬೆಳಕಲ್ಲಿ ಬಂದು ನಿಂತ್ಕೋತಾರೆ. ಏನಿದು, ನಾನು ನೋಟ್ಸ್ ಕರೆಕ್ಷನ್ ಮಾಡಬೇಕು, ನೀನು ಯಾಕೆ ಈ ರೀತಿ ಲೈಟ್ ಆಫ್ ಮಾಡಿದ್ಯಾ, ನಿನ್ಗೇನು ತಲೆ ಕೆಟ್ಟಿದ್ಯಾ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಕಿಶೋರ್, ಮನೇಲಿ ಏನಾದರೂ ಸಾವಾದರೆ ಇದೇ ರೀತಿ ದೀಪ ಆರಿಸ್ತಾರಲ್ವಾ, ದೀಪ ಹಚ್ತಾರಲ್ವಾ ಅಂದಾಗ ಏನು ಮಾತಾಡ್ತಿದ್ಯಾ, ಸರಿಯಾಗಿ ಮಾತಾಡು, ಏನೇನೋ ಮಾತಾಡಬೇಡ ಅಂತ ಹೇಳಿ ಕಿಶೋರ್ ಹೇಳಿದಾಗ ದತ್ತ ಮತ್ತೆ ದೃಷ್ಟಿ ಸಾವನ್ನಪ್ಪಿದ್ದಾರೆ. ಅವರಿಬ್ರು ಆನೆ ದಾಳಿಗೆ ಬಲಿಯಾಗಿದ್ದಾರೆ. ಆ ಒಂದು ನ್ಯೂಸ್ ನನಗೆ ಗೊತ್ತಾಯ್ತು ಅಂತ ಶರು ಹೇಳ್ತಿದ್ರೆ, ಏನು ಮಾಡಿಬಿಟ್ಟೆ ನೀನು, ನಿಜವಾಗ್ಲೂ ನೀನು ಇಂಥ ಪಾಪದ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ನಾನು ಅಂದಾಗ, ನಾನೇನು ಮಾಡಿಲ್ಲಪ್ಪ, ಆದರೆ ಇಷ್ಟು ವರ್ಷಗಳ ನನ್ನ ದ್ವೇಷ ಇವತ್ತು ನೆರವೇರಿದೆ, ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿ ಸಂಭ್ರಮಿಸ್ತಿದ್ದಾರೆ. ಈ ಕಡೆ ಕಿಶೋರ್ ಅಂತೂ ಕೆಂಡಾಮಂಡಲ ಆಗಿದ್ದಾರೆ. ಆಗ್ತಾನೆ ಹೇಳಿದ್ರು ಇನ್ಮುಂದೆ ನಿನ್ನ ಆಟನ ಸಹಿಸುವುದಿಲ್ಲ ಅಂತ. ಆದರೆ ಈ ಕ್ಷಣ ಶರು ತನ್ನ ಆಟನೇ ಮಾಡಿ ಮುಗಿಸ್ಬಿಟ್ಟಿದ್ದಾಳಲ್ಲ ಅಂತ ಕಿಶೋರ್ ದಂಗ ಆಗ್ಬಿಡ್ತಾರೆ. ತದನಂತರ ಅಲ್ಲಿ ಹೇಮಾ ಹತ್ರ ಕೂಡ ಬಂದಿದೆ, ನೋಡು ಹೇಮಾ, ದತ್ತ ಮತ್ತೆ ದೃಷ್ಟಿ ಇನ್ನಿಲ್ಲ, ಅವರಿಬ್ರು ಸತ್ತು ಹೋಗಿದ್ದಾರೆ, ನನಗೆ ಇನ್ಫಾರ್ಮೇಶನ್ ಬಂದಿದೆ ಅಂತ ಹೇಳಿದಾಗ, ಏನಕ್ಕ ಮಾಡ್ತಿದ್ಯಾ ನೀನು, ದತ್ತನಿಂದಾನೇ ಅಲ್ವಾ ಇವತ್ತು ನಾವು ಈ ರೀತಿ ಇರೋದು, ಇಲ್ಲ ಅಂದಿದ್ರೆ ನಾವು ಈ ರೀತಿ ಇರ್ತಿದ್ವಾ, ದತ್ತನೇ ಕಾರಣ ಅಲ್ವಾ ನಾವು ಈ ರೀತಿ ಇರೋದಕ್ಕೆ, ದ್ವೇಷ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಅದನ್ನು ಬಿಟ್ಟು ಈ ರೀತಿ ಸಾಯಿಸೇ ಬಿಟ್ಟಿಯಲ್ಲ ಅಕ್ಕ ನೀನು, ನೀನು ಮಾಡಿದ ಸರಿ ಅಂತ ನಿಂಗೆ ಅನ್ನಿಸ್ತಿದ್ಯಾ ಅಂದಾಗ, ನೋಡು ಹೇಮಾ, ನಾನು ಕೂಡ ಅವನನ್ನು ಸಾಯಿಸ್ಬೇಕು ಅಂದ್ಕೊಂಡಿರ್ಲಿಲ್ಲ, ಆದರೆ ವಿಧಿ ಆಟ ಅದಾಗಿತ್ತು, ಅವರಾಗ ಅವರೇ ಆನೆ ದಾಳಿಗೆ ಸಿಕ್ಕಿ ಸತ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ, ಒಂದು ನೋಡು ಏನೇ ಆಗಲಿ ನಮ್ಮಪ್ಪನ್ನ ಸಾಯಿಸಿದವರು, ನನ್ನಪ್ಪನನ್ನ ನಮ್ಮಿಂದ ದೂರ ಮಾಡಿದ ದತ್ತು ಸತ್ತಿದ್ದಾನೆ, ಅದನ್ನು ಸಂಭ್ರಮಿಸ್ಬೇಕು, ನಾನು ಈಗಲೇ ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಕಿಶೋರ್, ಹಾಗಿದ್ರೆ ಶರು ಹೇಳಿದ್ದು ನಿಜಾನ, ದತ್ತ ದೃಷ್ಟಿ ಸಾವನ್ನಪ್ಪಿಟ್ರ ಅಂತ ಆಘಾತಕ್ಕೆ ಒಳಗಾಗ್ತಿದ್ದಾರೆ. ಹಾಗಿದ್ರೆ ಆಘಾತಕ್ಕೆ ಒಳಗಾದ ಕಿಶೋರ್ ಅಬ್ಬಕ್ಕಂಗೆ ಕಾಲ್ ಮಾಡಿ ಕರೆಸ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಇತ್ತ ಕಡೆ ಬಜರಂಗಿ ನಿಜವಾಗ್ಲೂ ದತ್ತನನ್ನ ಕಾಪಾಡ್ಕೊಳಕ್ ಆಗ್ಲಿಲ್ಲ, ದತ್ತ ಎಲ್ಲಿದ್ದಾನೋ ಗೊತ್ತಿಲ್ಲ, ಏನ್ ಮಾಡ್ಲಿ ನಾನು ಅಂತ ಹೇಳಿ ಶ್ರಾವಣಿ ಹತ್ರ ಹೇಳ್ಕೋಬೇಕಿದ್ರೆ ನೇತ್ರ ಬಂದು ಕನ್ವಿನ್ಸ್ ಮಾಡೋಕ್ ಬಂದಾಗ ನೇತ್ರ ಮೇಲೆ ರೇಗಿರ್ತಾರೆ. ಇದೇ ಕಾರಣದಿಂದ ನೇತ್ರ ಬೇಜಾರು ಮಾಡ್ಕೊಂಡಿರ್ತಾರೆ. ಅಲ್ಲಿ ಬಜರಂಗಿ ಬಂದಿದೆ ನೇತ್ರ ಅಂತ ಹೇಳಿ ಮಾತಾಡ್ಸೋಕ್ ಬಂದ್ರೆ ಮಾತಾಡ್ಸ್ಬೇಡ ನೀನು, ನಿಜವಾಗ್ಲೂ ಕೂಡ ನಾನು ನಿನಗೆ ಸಮಾಧಾನ ಮಾಡಬೇಕು ಅಂತ ಬಂದ್ರೆ ನೀನೇ ನನ್ನ ಮೇಲೆ ರೇಗಿ ಕಳಿಸ್ಬಿಟ್ಟೆ, ನಿಜವಾಗ್ಲೂ ನಾನು ಮನೆಗೆ ಹೋಗ್ತಾ ಇದ್ದಂತೆ ಖಂಡಿತವಾಗ್ಲೂ ಕೂಡ ಚಿನ್ಮಯಿನ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದಾಗೆ ಒಂದು ಕ್ಷಣ ಬಜರಂಗಿ ಒಂದು ಕ್ಷಣ ದಂಗಾಗ್ಬಿಡ್ತಾ ಇದೆ. ಯಾಕಂದ್ರೆ ಬಜರಂಗಿಗೆ ನಿಜವಾಗ್ಲೂ ನೇತ್ರ ಬಗ್ಗೆ ಪ್ರೀತಿ ಆಗಿದೆ, ಪ್ರೀತಿ ಇದೆ. ಆದ್ರೆ ಅದನ್ನ ಒಪ್ಕೊಳ್ಳೋದು ಹೇಳೋದು ಕಷ್ಟ ಆಗ್ತದೆ. ಯಾಕಂದ್ರೆ ದತ್ತ ತನ್ನ ಪ್ರಾಣ ಸ್ನೇಹಿತ, ಅವನಿಗೆ ಮೋಸ ಮಾಡ್ದಾಗುತ್ತೆ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಅಂತ ಕೆಲಸ ಮಾಡಬಾರ್ದು. ಇಲ್ಲಿ ದತ್ತನಿಗೆ ಒಂದು ಇಡೀ ಜೀವನ ಪರ್ಯಂತ ಬ್ರಹ್ಮಚಾರಿಯಾಗಿ ಅವನ ಜೊತೆ ಇದ್ದು ಅವನ ಕ್ಷೇಮವನ್ನು ನಾನು ನೋಡಬೇಕು ಅನ್ನೋದೇ ನನ್ನ ಇಂಟೆನ್ಷನ್ ಅಂತ ಹೇಳಿ ಮನಸ್ಸಿನ ಒಂದು ಭಾವನೆಯನ್ನ ಅವರೇ ಕಟ್ಟಾಕುತ್ತಿದ್ದಾರೆ ಬಜರಂಗಿ ನೇತ್ರ ಮೇಲೆ ಪ್ರೀತಿ ಇದ್ರೂ ಕೂಡ. ಅತ್ತ ಕಡೆ ದೃಷ್ಟಿ ಮತ್ತೆ ದತ್ತ ಹಾಗೆ ಮಲ್ಕೊಂಡ್ಬಿಡ್ತಾರೆ ಕತ್ಲಲ್ಲಿ. ಈ ಕಡೆ ಶರು ತುಂಬಾ ಖುಷಿಯಿಂದ ಬರ್ತಿದ್ದಾರೆ. ಇಲ್ಲಿ ದತ್ತ ಮತ್ತೆ ದೃಷ್ಟಿ ಸಾವನ್ನಪ್ಪಿದ್ದಾರೆ ಅಂತ ಬರ್ತಿದ್ದಾಗೆ ಇಲ್ಲಿ ಆ ಒಂದು ವಿಷಯವನ್ನ ತಿಳಿಸುವುದಕ್ಕೆ ಮುಂದಾಗ್ತಾರೆ. ಈ ಕಡೆ ಬಜರಂಗಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. Because ಎಲ್ರಿಗೂ ಕೂಡ ದತ್ತ ಮತ್ತೆ ದೃಷ್ಟಿ ಆನೆ ದಾಳಿಗೆ ಸಾವನ್ನಪ್ಪಿದ್ದಾರೆ ಅನ್ನೋ ವಿಷಯನೇ ಬರುತ್ತೆ. ಫೈನಲಿ ಮೂಳೆ ಒಂದು ದೇಹ ಕೂಡ ಸಿಗ್ತಿಲ್ಲ, ಇನ್ನೇನು ಮಾಡುದು ಅಂತ ಅನ್ಕೊಂಡಿದ್ದೆ. ಊರಿಗೆ ಹೋಗಿ ಅಂತ್ಯ ಸಂಸ್ಕಾರಕ್ಕೆಲ್ಲ ರೆಡಿ ಮಾಡಿ ಶ್ರದ್ಧಾಂಜಲಿ ತಿಥಿ ಕಾರ್ಯವನ್ನ ಮಾಡೋದಕ್ಕೆ ಮುಂದಾಗೇ ಬಿಡ್ತಾರೆ. ಅಬ್ಬಕ್ಕ ಕೂಡ ಬಂದಿದೆ ತನ್ನ ಮಗನ ಸಾವಿಗೆ ನಿಜವಾಗ್ಲೂ ಕೂಡ ಮರುಕವನ್ನ ಪಡ್ತಿದ್ದಾರೆ. ಆದ್ರೆ ಇಲ್ಲಿ ದತ್ತ ದೃಷ್ಟಿ ಆರಾಮಾಗೇ ಇದ್ದಾರೆ, ಚೆನ್ನಾಗೇ ಇದ್ದಾರೆ. ಆದ್ರೆ ಬೆಳಿಗ್ಗೆ ಆಗ್ತಿದ್ದಾಗೆ ಕಣ್ಬಿಟ್ಟು ನೋಡಿದ್ರೆ ದೃಷ್ಟಿ ಕಾಣಿಸ್ತಿಲ್ಲ ದತ್ತಾಬಾಯಿ ಮುಂದೆ. ದತ್ತಾಬಾಯಿ ಎಲ್ಲ ಕಡೆ ಹುಡುಕ್ತಿದ್ದಾರೆ. ಅಲ್ಲಿ ನದಿ ಇದೆ, ಜರಿ ಹರಿತದೆ, ಹೋಗಿ ಹುಡುಕಿದ್ದೆ ಗಾಬರಿ ಆಗ್ತಿದ್ದಾರೆ. ಹಾಗಿದ್ರೆ ದೃಷ್ಟಿ ಎಲ್ಲಿ ಹೋಗಿರ್ಬೋದು? ಮುಖ ತೊಳೆಯೋಕೇನಾದ್ರೂ ಹೋಗಿದ್ದೆ, ಇಲ್ಲಿ ಇಜ್ಲು ಕಾಣದೆ ಕಂಗಾಲಾಗ್ಬಿಟ್ಟಿದ್ದಾಳ. ರಿಯಲ್ ಫೇಸ್ ಈ ಕಡೆ ದತ್ತನ ಮುಂದೆ ರಿಯಲ್ ಫೇಸ್ನಲ್ಲಿ ಬರೋಕ್ಕಾಗದೆ ಆಕೆ ದತ್ತನ ಮುಂದೆ ಬರೋದಕ್ಕೆ ಅವಾಯ್ಡ್ ಮಾಡ್ತಿದ್ದಾಳೆ. ಫೈನಲಿ ದತ್ತನ ಮುಂದೆ ಆಕೆಯ ಬಿಳಿ ಬಣ್ಣ ಬಟಾ ಬೈಲಾಗ್ಬಿಡತ್ತಾ? ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.